ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಕಳೆದ ಒಂದು ವಾರದಿಂದ ಕಾರವಾರ ಕಡಲ ತೀರದಲ್ಲಿ ಕಡಲ ಕೊರೆತ ಹೆಚ್ಚಾಗಿದ್ದು, ತಡೆಗೋಡೆ, ಉಸುಕಿನ ದಿಬ್ಬಗಳು ಸಹ ನೀರು ಪಾಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಹಾಗೂ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು.
ಭಾರೀ ಮಳೆಗೆ ವರ್ಷದಿಂದ ವರ್ಷಕ್ಕೆ ಕಡಲ್ ಕೊರೆತ ಹೆಚ್ಚಾಗ್ತಾ ಇದ್ದು, ನೂರು ಮೀಟರ್ಗೂ ಅಧಿಕ ವ್ಯಾಪ್ತಿಯಲ್ಲಿ ಕಡಲು ಕೊರೆತ ಉಂಟಾಗಿದೆ. ಅಲೆಗಳ ಹೊಡೆತಕ್ಕೆ ತಡೆಗೋಡೆ, ಮರಳು ದಿಬ್ಬಗಳು ಕೊಚ್ಚಿ ಹೋಗಿವೆ. ತೀರ ಪ್ರದೇಶದ ಮನೆಗಳು ಕುಸಿಯುವ ಆತಂಕದಲ್ಲಿದ್ದು, ಅಪಾಯಕಾರಿ ಸ್ಥಿತಿಯಲ್ಲಿ ತೀರ ಪ್ರದೇಶದ ನಿವಾಸಿಗಳು ಜೀವನ ನಡೆಸುತ್ತಿದ್ದಾರೆ. ಇನ್ನು ಕಡಲ ಕೊರೆತ ಸಮಸ್ಯೆಯ ಬಗ್ಗೆ ಹಾರವಾಡ ಗ್ರಾಮಸ್ಥರು ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ರು. ಕೂಡಲೇ ಈ ವಿಷಯದ ಬಗ್ಗೆ ಉಳ್ವೇಕರ್ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ರು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಸ್ಪಂದಿಸಿ ಮಂಗಳವಾರ ಬಂದರು ಇಲಾಖೆ ಅಧಿಕಾರಿಗಳು ಹಾಗೂ ಅಂಕೋಲಾ ತಹಶೀಲ್ದಾರ್, ಮೀನುಗಾರಿಕಾ ಇಲಾಖೆ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಮೀನುಗಾರರ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಕಡಲ ಕೊರೆತ ನಿಯಂತ್ರಿಸಲು ಹಾಗೂ ತಡೆಗೋಡೆ ಕಾಮಗಾರಿಯನ್ನು ಶೀಘ್ರದಲ್ಲಿ ಮುಕ್ತಾಯಗೊಳಿಸುವಂತೆ ಬಂದರು ಇಲಾಖೆ ಅಧಿಕಾರಿಗಳಿಗೆ DC ಸೂಚನೆ ನೀಡಿದರು.
ಇಲ್ಲದೆ ಇದ್ರೆ ನಮ್ಮ ಮಾಜಾಳಿಂದ ಹಿಡಿದು ದೇವಬಾಗದಿಂದ ಹಿಡಿದು ಇಡೀ ನಮ್ಮ ದಕ್ಷಿಣ ಕನ್ನಡ ತನಕ ಕೊರತೆ ಇತ್ತು ಒಂದು ಟೈಮಿಗೆ. ಎಲ್ಲ ಕಡೆನೂ ಕೂಡ ಆವಾಗ ಅದರ ಸ್ವಲ್ಪ ಹಾಕಿದ್ದಾರೆ.
ಕಲ್ಲು ಇಲ್ಲ ಈಗ ಮತ್ತೆ ಬಿದ್ದೋಗ್ತದೆ ಬಿದ್ದೋಗ್ತದೆ ಅಂತ ಹೇಳ್ತಾರೆ. ನೀವು ಹಾಕಿ ಅದು ಹಣ ವೇಸ್ಟ್ ಮಾಡಿ. ಇದು ಪ್ರೆಸೆಂಟ್ ಎರಡು ಮೂರು ದಿವಸ ಪ್ರೊಟೆಕ್ಟ್ ಆಗ್ಬೇಕಲ್ಲ ನಿಮ್ಗೆ. ನಾಳೆ ಹಬ್ಬ ಹಬ್ಬ ಉಳಿದಿಲ್ಲ. ಅಲ್ಲ, ಒಂದು ವಾರದ ಹಿಂದೆ ನೀವು ಹಾಕಿದ್ದಲ್ಲ ಸರ್, ಅಲ್ಲಿದೆ ಸ್ಯಾಂಡ್ ಹಾಕಿದ್ದು ತೋರಿಸ್ತಿದ್ದೆ. ಹೌದಪ್ಪ, ಹೋಗ್ತಾ ಇದೆ, ನಾನು ಹೋಗ್ತಾ ಇದೆ, ಗೊತ್ತಿದೆ.